Hi friends, welcome to Kundapra Henmakla Lifestyle. Friends, ನಾವಿವತ್ತು ಒಂದು ವಿಶೇಷ ಮರದ ಹತ್ತಿರ ಬಂದಿದ್ದೇವೆ. ಆ ಮರವನ್ನು ನಿಮಗೆ ಪರಿಚಯ ಮಾಡಿಕೊಡಲಿದ್ದೇವೆ. ನಾವು ಶ್ರೀ ಬನ್ನಿ ಮಹಾಕಾಳಿ ದೇವಸ್ಥಾನ, ಸಿಂಹಾಸನಗುಡ್ಡೆ, ಬಾರ್ಕೂರು ಇಲ್ಲಿಗೆ ಹೋದಾಗ ದೇವಸ್ಥಾನದ ಎದುರಿಗೆ ಬಹಳಷ್ಟು ವರ್ಷದ ಹಳೆಯದಾದ ಬನ್ನಿ ಮರವನ್ನು ನೋಡಿದ್ದೇವೆ. ಈ ಮರವನ್ನು ಶಮಿ ವೃಕ್ಷ ಎಂದು ಕರೆಯುತ್ತಾರೆ. ಇದು ಬಹಳ ಪವಿತ್ರವಾದ ವೃಕ್ಷ. ಈ ವೃಕ್ಷವನ್ನು ಪೂಜೆ ಮಾಡಿದರೆ ಶನಿದೇವನ ಕೋಪದಿಂದ ಪಾರಾಗಬಹುದೆಂದು ಹಿಂದೂ ಸಂಸ್ಕೃತಿಯಲ್ಲಿ ಹೇಳಲಾಗಿದೆ. ರಾಮಾಯಣ ಮತ್ತು ಮಹಾಭಾರತ ಎರಡರಲ್ಲೂ ಈ ಮರದ ಬಗ್ಗೆ ಉಲ್ಲೇಖವಿದೆ. ರಾಮ ಲಂಕೆಗೆ ಯುದ್ಧಕ್ಕೆ ಹೋಗುವ ಮೊದಲು ಈ ಗಿಡವನ್ನು ಪೂಜಿಸಿದ್ದ ಎನ್ನುವುದು ನಂಬಿಕೆ. ಅರ್ಜುನನು ತನ್ನ ಗಾಂಡೀವ ಧನುಸ್ಸನ್ನು ಈ ವೃಕ್ಷದ ಕೊಂಬೆಗಳಲ್ಲಿ ಬಚ್ಚಿಟ್ಟಿದ್ದನು. ಪಾಂಡವರು ತಮ್ಮ ವನವಾಸ ಮುಗಿದ ನಂತರ ಶಮಿ ವೃಕ್ಷವನ್ನು ಪೂಜಿಸಿ ಕುರುಕ್ಷೇತ್ರ ಯುದ್ಧವನ್ನು ಗೆದ್ದರು ಎಂದು ಪುರಾಣದಲ್ಲಿ ಹೇಳಲಾಗುತ್ತದೆ.
ವೈದಿಕ ಜ್ಯೋತಿಷ್ಯದಲ್ಲಿ ಶಮಿ ಮರವನ್ನು ಶನಿಗ್ರಹದೊಂದಿಗೆ ಸಂಯೋಜಿಸಲಾಗಿದೆ. ಆದ್ದರಿಂದ ಶನಿ ದೋಷವನ್ನು ಹೋಗಲಾಡಿಸಲು ಶಮಿ ಗಿಡವನ್ನು ಮನೆಯಲ್ಲಿ ಇಡುವುದು ಒಳ್ಳೆಯದು ಎಂದು ನಂಬಲಾಗಿದೆ. ಶನಿವಾರದಂದು ಶಮಿ ವೃಕ್ಷದ ಬಳಿ ದೀಪವನ್ನು ಹಚ್ಚಿದರೆ ಶನಿದೇವರ ಅನುಗ್ರಹ ದೊರೆಯುತ್ತದೆ.
ಈ ಮರವು ದೈವಿಕವಾಗಿ ಮಾತ್ರವಲ್ಲದೆ ತನ್ನ ಆಯುರ್ವೇದ ಗುಣಗಳಿಂದ ಸಹ ಹೆಸರುವಾಸಿಯಾಗಿದೆ. ಉಸಿರಾಟಕ್ಕೆ ಸಂಬಂಧಿಸಿದ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲು ಸಹ ಇದನ್ನು ಬಳಸುತ್ತಾರೆ. ಹಾಗೆಯೇ ಈ ಮರವು ಗಾಳಿಯನ್ನು ಶುದ್ಧೀಕರಿಸಿ ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತದೆ. ಇದರ ಎಲೆ ಮತ್ತು ತೊಗಟೆಗಳಲ್ಲಿ ಔಷಧೀಯ ಗುಣಗಳಿವೆ. ಇದರ ಎಲೆಯ ಪೇಸ್ಟನ್ನು ಮುಖಕ್ಕೆ ಹಚ್ಚುವುದರಿಂದ ದದ್ದು ಮತ್ತು ತುರಿಕೆ ನಿವಾರಣೆಯಾಗುತ್ತದೆ.
ಇಂತಹ ಬಹುಪಯೋಗಿ ಮರವನ್ನು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆಸಿ ನಮ್ಮ ಪರಿಸರವನ್ನು ಶುದ್ಧವಾಗಿ ಇಡೋಣ ಎಂದು ಹೇಳುತ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.